ಹಿಂದೂಗಳ ಪವಿತ್ರ ಹಬ್ಬಗಳಲ್ಲಿ ಒಂದಾದ ಗೋಕುಲಾಷ್ಟಮಿಯಂದು ಮುದ್ದು ಮುಖದ ಕೃಷ್ಣರಾಧೆಯರನ್ನ ನಮ್ಮ ಮಕ್ಕಳಲ್ಲಿ ಕಾಣಬಹುದಾಗಿದೆ ಎಂದು ಕಾಂಗ್ರೆಸ್ ಯುವ ಮುಖಂಡ ಚಿದಾನಂದ ಸವದಿ ಹೇಳಿದರು. ಬೆಳಗಾವಿ ಜಿಲ್ಲೆ ಅಥಣಿ ಪಟ್ಟಣದ ಆರ್ಎಚ್ ಕುಲಕರ್ಣಿ ಸಭಾಭವನದಲ್ಲಿ ಪಾಂಚಜನ್ಯ ಯುವಸೇನಾ ವತಿಯಿಂದ ಶ್ರೀ ಕೃಷ್ಣ ರಾಧೆಯರ ವೇಷಭೂಷಣ ಸ್ಪರ್ಧಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಪುಟ್ಟ ಪುಟ್ಟ ಮಕ್ಕಳಲ್ಲಿ ನಿಜವಾದ ದೇವರನ್ನ ಕಾಣಬೇಕಾಗುತ್ತದೆ. ಸಾಕ್ಷಾತ್ ಕೃಷ್ಣ ರಾಧೆಯರನ್ನ ಮಕ್ಕಳಲ್ಲಿ ಕಾಣಬಹುದಾಗಿದೆ. ರಘುತ್ತಮ ಕಟ್ಟಿಯವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಸಂತೋಷಕರ ವಿಷಯ. ಪ್ರತಿ ವರ್ಷವೂ ಈ ಕಾರ್ಯಕ್ರಮ ಹಮ್ಮಿಕೊಂಡು ಬರ್ತಿದ್ದಾರೆ. ಮುಂದಿನ ವರ್ಷ ಈ ಕಾರ್ಯಕ್ರಮಕ್ಕೆ ಪ್ರಥಮ ಬಹುಮಾನವಾಗಿ 50,000 ರೂಪಾಯಿ ನೀಡುವುದಾಗಿ ಚಿದಾನಂದ ಸವದಿ ಘೋಷಿಸಿದರು.
ಕೊಟ್ಟರು ಒಂದು ಸೌಭಾಗ್ಯ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ರಘೋತ್ತಮ ಕಟ್ಟಿಯವರಿಗೆ ನಾನು ಒಂದು ವಿನಂತಿ ಮಾಡ್ಕೊಳ್ತೇನೆ. ವಿಶೇಷವಾಗಿ ಇವತ್ತು ಹಿರಿಯರು ಹಾಕಿಕೊಟ್ಟಿರ್ತಕ್ಕಂಥ ಒಂದು ಮಾರ್ಗದರ್ಶನ, ಬಹುಶಃ ನಮ್ಮ ಪೂರ್ವಜರು ಮಾಡಿರ್ತಕ್ಕಂಥ ಇಂಥ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನ ತಾವೇನು ಅರ್ಥಪೂರ್ಣವಾಗಿ ಆಯೋಜನೆ ಮಾಡಿದ್ದೀರಿ. ಬಹುಶಃ ಇವತ್ತು ವಿಶೇಷವಾಗಿ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಶಿವಣ್ಣ ಗುಡ್ಡಾಪುರ ಪ್ರಥಮ ಬಹುಮಾನವಾಗಿ 11,000 ರೂಪಾಯಿಗಳನ್ನು ತಾವು ಕೊಟ್ಟು ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿದ್ದೀರಿ. ಅದಕ್ಕೆ ಕಟ್ಟಿಯವರಲ್ಲಿ ನಾನು ಒಂದು ವಿನಂತಿ ಮಾಡ್ಕೊಳ್ತೇನೆ, ಈ ಕಾರ್ಯಕ್ರಮ ಈ ವರ್ಷಕ್ಕೆ ಮಾತ್ರ ಸೀಮಿತ ಆಗಬಾರ್ದು, ಮುಂದಿನ ವರ್ಷವೂ ಕೂಡ ಇನ್ನೂ ಅದ್ದೂರಿಯಾಗಿ ಈ ಕಾರ್ಯಕ್ರಮ ನಾವೆಲ್ಲರೂ ಸೇರಿ ಮಾಡೋಣ. ಮುಂದಿನ ವರ್ಷದ ಕಾರ್ಯಕ್ರಮಕ್ಕೆ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಪ್ರಥಮ ಬಹುಮಾನವಾಗಿ 50,000 ರೂಪಾಯಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಖಂಡಿತವಾಗಿ ಮಾಡ್ತಾರ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮ ಇವತ್ತು ತಾವು ಈ ಒಂದು ಸಭಾಭವನವನ್ನು ತಾವು ಮಾಡಿದ್ದೀರಿ. ಅದಕ್ಕೆ ಮುಂದಿನ ವರ್ಷದ ಕಾರ್ಯಕ್ರಮಕ್ಕೆ ಸುಮಾರು ಒಂದು 15 ದಿವಸ ಮುಂಚಿತವಾಗಿ ನಾವೆಲ್ಲರೂ ಕೂಡಿ ಸೇರಿಕೊಂಡು ಪ್ರೀ ಪ್ಲಾನ್ ಮಾಡಿಕೊಂಡು ಹಿಂದೆ ಇರ್ತಕ್ಕಂಥ ಮೈದಾನದಲ್ಲಿ ದೊಡ್ಡ ಪ್ರಮಾಣದೊಳಗೆ ಕಾರ್ಯಕ್ರಮ.
ಕಾರ್ಯಕ್ರಮದ ಅಧ್ಯಕ್ಷರಾದ ರಘೋತ್ತಮ ಕಟ್ಟಿ ಮಾತನಾಡಿ, ಹಿಂದೂಗಳ ಪವಿತ್ರ ಹಬ್ಬಗಳಲ್ಲಿ ಒಂದಾದ ಗೋಕುಲಾಷ್ಟಮಿಯೂ ಒಂದು. ಕೃಷ್ಣರಾಧೆಯರ ವೇಷಭೂಷಣ ಹಾಗೂ ಕೃಷ್ಣರಾಧೆಯರ ನೃತ್ಯದ ಜೊತೆಗೆ ಮಕ್ಕಳಿಗೆ ಈಗಿನಿಂದಲೇ ವೇದಿಕೆ ಹಂಚಿಕೊಳ್ಳುವ ಧೈರ್ಯವನ್ನ ತುಂಬುವ ನಿಟ್ಟಿನಲ್ಲಿ ಮಕ್ಕಳಿಗಾಗಿ ಈ ಕಾರ್ಯಕ್ರಮ ಪ್ರತಿ ವರ್ಷ ಹಮ್ಮಿಕೊಂಡು ಬರಲಾಗುತ್ತದೆ. ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ವಿಜೇತರಾದ ಮಕ್ಕಳಿಗೆ ಪ್ರಥಮ ಬಹುಮಾನವಾಗಿ ಕಾಂಗ್ರೆಸ್ ಮುಖಂಡರಾದ ಶಿವು ಗುಡ್ಡಾಪುರ್ ಅವರಿಂದ 11,000, ದ್ವಿತೀಯ ಬಹುಮಾನ ಆನಂದ್ ಕುಲಕರ್ಣಿ 7,500 ರೂಪಾಯಿ, ತೃತೀಯ ಬಹುಮಾನ ವಿಠ್ಠಲ್ ಕುಲಕರ್ಣಿ 5,000 ರೂಪಾಯಿ ಜೊತೆಗೆ ಮೊಮೆಂಟ್ ನೀಡಿ ಮಕ್ಕಳನ್ನ ಪ್ರೋತ್ಸಾಹಿಸಲಾಯಿತು ಎಂದ ಅವರು, ಈ ಕಾರ್ಯಕ್ರಮಕ್ಕೆ ಮುಂದಿನ ವರ್ಷ ಕಾಂಗ್ರೆಸ್ ಯುವ ಮುಖಂಡರಾದ ಚಿದಾನಂದ ಸವದಿ ಅವರು ಪ್ರಥಮ ಬಹುಮಾನವಾಗಿ 50,000 ರೂಪಾಯಿ ನೀಡುವುದಾಗಿ ಘೋಷಿಸಿದ್ದಾರೆ. ಮುಂದಿನ ವರ್ಷ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸೋಣ ಎಂದರು.
ಪಾಂಚಜನ್ಯ ಯುವಸೇನಾ. ಇದು ಪಾಂಚಜನ್ಯ ಅಂದ್ರೆ ಕೃಷ್ಣನ ಕೈಯಾಗಿನ ಶಂಖ. ಈ ಶಂಖ ಊದಿದ್ರೆ 100 ಯೋಜನೆ ಹಚ್ಚಕ್ಕಿದ್ದಂಥ ರಾಕ್ಷಸ ಒಂದು ಸಂತತಿ ನಾಶ ಆಗುವಂಥ ಶಕ್ತಿ ಇದ್ದಂಥ ಪಾಂಚಜನ್ಯ. ಆ ಹೆಸರು ಇಟ್ಕೊಂಡಿವಿ. ನಮ್ಮ ಕೃಷ್ಣ ಅಥವಾ ಹಿಂದೂ ವಿರೋಧಿಗಳು ಯಾರಿದ್ದಾರೆ ಅವರೆಲ್ಲ ಈ ಶಂಖದ ಒಂದು ನಾದ ಕೇಳಿದ್ರೆ ನಾಶ ಆಗಿ ಹೋಗ್ತಾರೆ ಅನ್ನುವಂಥ ವಿಷಯ ಹೇಳ್ತೀನಿ. ಈಗ ಇಲ್ಲಿ ಮುಖ್ಯ ಅತಿಥಿಯಾಗಿ ಬಂದಂಥ ಚಿದಾನಂದ ಸವದಿ ಅವರು ಮುಂದಿನ ವರ್ಷ ಇದೇ ಕಾರ್ಯಕ್ರಮಕ್ಕೆ ಪ್ರಥಮ ಬಹುಮಾನವಾಗಿ 50,000 ರೂಪಾಯಿ ಕೊಡ್ತೀನಿ ಅಂತ ಅದು ಇಲ್ಲಿ ನೆರೆದ ಸಭೆಯೊಳಗೆ ಮಾತು ಕೊಟ್ಟು ಹೋಗಿರ್ತಾರೆ. ಮತ್ತು ಇಲ್ಲಿ ಬಂದಂಥ ಎಲ್ಲ ಜನಗಳು ಖುಷಿಯಿಂದ ಸಂತೋಷದಿಂದ ಎಲ್ಲ ತಮ್ಮ ಮಕ್ಕಳನ್ನ ರಾಧಾ ಮತ್ತು ಕೃಷ್ಣ ಮಾಡಿಕೊಂಡು ಖುಷಿ ಖುಷಿಯಾಗಿ ಎಲ್ಲರೂ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ಯಾರ. ನಮ್ಮ ಕಾರ್ಯಕರ್ತರು ಎಲ್ಲರೂ ಬೆಳಗಿನಿಂದ ಸಾಯಂಕಾಲವರೆಗೂ 15 ದಿವಸ ಕೆಲಸ ಮಾಡಿ ಇದೊಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಸಹಕಾರ ಮಾಡ್ಯಾರ. ಅವ್ರಿಗೆಲ್ಲ ಧನ್ಯವಾದ ಕೊಡ್ತೀವಿ.
ಇನ್ನು ಕಾರ್ಯಕ್ರಮದ ನಿರ್ಣಾಯಕರಾದ ಸುಮೇಧಾ ಮೀರಜ್ ಮಾತನಾಡಿ, ಮಕ್ಕಳು ಚಿಕ್ಕಂದಿನಿಂದಲೇ ವೇದಿಕೆ ಏರುವ ಹವ್ಯಾಸವನ್ನ ಮಾಡಿಕೊಳ್ಳಬೇಕು. ಈ ದೃಷ್ಟಿಕೋನ ಇಟ್ಟುಕೊಂಡು ರಘೋತ್ತಮ ಕಟ್ಟಿ ಅಧ್ಯಕ್ಷತೆಯಲ್ಲಿ ಶ್ರೀಕೃಷ್ಣ ರಾಧೆಯರ ವೇಷಭೂಷಣ ಹಾಗೂ ಏಕ ಅಭಿನಯ ಪಾತ್ರ ಸಂಸ್ಕೃತಿ ಕಾರ್ಯಕ್ರಮಗಳ ಜೊತೆಗೆ ಮಕ್ಕಳನ್ನ ಪ್ರೋತ್ಸಾಹಿಸುವಂತೆ ಕಾರ್ಯವನ್ನ ಆಯೋಜಕರು ಮಾಡ್ತಿದ್ದಾರೆ. ಈ ಮಕ್ಕಳಲ್ಲಿ ಸಾಕ್ಷಾತ್ ಕೃಷ್ಣ ರಾಧೆಯರನ್ನ ನೋಡಿದಷ್ಟು ಸಂತೃಪ್ತಿ ನಮಗಾಗಿದೆ ಎಂದರು.
ಹರಿಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣ ಪರಮಾತ್ಮ ಎಲ್ಲ ಕಡೆ ಇದ್ದಾನ. ಅಣುರೇಣು ತೃಣಕಾಷ್ಠ ಪರಿಪೂರ್ಣ ಗೋವಿಂದ ಅಂತಾರೆ. ಎಲ್ಲ ಎಳ್ಳ ಕೊನೆ ಮುಳ್ಳ ಮೊನೆ ಎಲ್ಲ ಹಾವಿನಲ್ಲಿ ಲಕ್ಷ್ಮಿ ನಲ್ಲನಿದ್ದಾನೆ ಅಂತ ಹೇಳ್ತಾರೆ. ಅದನ್ನ ಇವತ್ತು ಪ್ರತ್ಯಕ್ಷ ನೋಡ್ದಂಗಾಯ್ತು. ಎಲ್ಲ ಕಡೆ ಕೃಷ್ಣರೇ ಕೃಷ್ಣರು. ರಾಸಲೀಲೆ ಆಡ್ಬೇಕಾದ್ರೆ ಪರಮಾತ್ಮ ಎಲ್ಲ ಗೋಪಿಕಾ ಸ್ತ್ರೀಯರೊಡನೆ ಒಂದೊಂದು ರೂಪ ತಗೊಂಡು ಆಡಿದ್ನಂತ ರಾಸಲೀಲೆ. ಅದೇ ಥರ ಇಲ್ಲಿ ಇವತ್ತು ಈ ಆರ್. ಎಚ್. ಕುಲಕರ್ಣಿ ಸಭಾಂಗಣದ ತುಂಬ ಕೃಷ್ಣರೇ ತುಂಬಿದ್ರು. ಬಹಳ ಆನಂದ, ಧನ್ಯೋಸ್ಮಿ ಧನ್ಯೋಸ್ಮಿ ಅಂತ ಹೇಳಿ ಬಯಸ್ತೀನಿ ನಾನು. ಮತ್ತಿನ್ನು ಕಾರ್ಯಕ್ರಮ ಆರ್ಗನೈಸ್ ಮಾಡಿದಂಥ ಆರ್ಗನೈಸರ್ಸು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಮತ್ತು ಎಲ್ಲರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂಥ ನಿರ್ಣಾಯಕತ್ವವನ್ನು ನಾವು ಕೊಟ್ಟಿದ್ದೀವಿ ಅಂತ ನಾನು ಭಾವಿಸ್ತೀನಿ.
ಸಮಯದಲ್ಲಿ ಕಾಂಗ್ರೆಸ್ ಯುವ ಮುಖಂಡರಾದ ಶಿವು ಗುಡ್ಡಾಪುರ್, ಸಂಕೋನಟ್ಟಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಬೀರಪ್ಪ ಕಡಗಚ್ಚಿ, ರಶ್ಮಿ ಕಟ್ಟಿ, ಶ್ರೀದೇವಿ ಕುಲಕರ್ಣಿ, ವನಿತಾ ಕುಲಕರ್ಣಿ, ಪುಟ್ಟು ಹಿರೇಮಠ್, ಗೀತಾ ತೋರಿ, ಆನಂದ್ ಕುಲಕರ್ಣಿ, ವಿಠಲ್ ಕುಲಕರ್ಣಿ, ಮಹೇಶ್ ಕುಲಕರ್ಣಿ, ಅಥರ್ವ ದೇಶಪಾಂಡೆ, ಜಯಶ್ರೀ ಪೂಜಾರಿ, ಸರಸ್ವತಿ ನೇಮಗೌಡ, ರೂಪಾ ಕಾಂಬ್ಳೆ, ಕಾರ್ಯಕ್ರಮದ ನಿರ್ಣಾಯಕರಾದ ರೋಹಿಣಿ ಯಾದವಾಡ, ಮೀನಾ ದೇಶಪಾಂಡೆ, ಶ್ರೀಮತಿ ಅನ್ಯಪ್ಪನವರ್, ಸುಮೇಧಾ ಮೀರಜ್, ಪುಟ್ಟ ಪುಟ್ಟ ಮಕ್ಕಳು, ಪಾಲಕರು ಅನೇಕರು ಉಪಸ್ಥಿತರಿದ್ದರು. Bureau report Satish Koli, News First, Chikkodi.